Hi friends, ಎಲ್ರಿಗೂ ನಮಸ್ಕಾರ. Welcome back to my channel Blazing Veeru Veeresh. So video start ಮಾಡೋಕ್ಕಿಂತ ಮುಂಚೆ ನಿಮಗೊಂದು ವಚನ ಹೇಳ್ಬಿಡ್ತೀನಿ. ಬೆಟ್ಟದ ಮೇಲೊಂದು ಮನೆಯ ಮಾಡಿ ಮೃಗಗಳಿಗಂಜಿದೊಡೇನಯ್ಯ, ಸಮುದ್ರದ ತಡಿಯಲೊಂದು ಮನೆಯ ಮಾಡಿ ನೆರೆ ತೊರೆಗಳಿಗಂಜಿದೊಡೇನಯ್ಯ, ಸಂತೆಯೊಳಗೊಂದು ಮನೆಯ ಮಾಡಿ ಶಬ್ದಕ್ಕೆ ನಾಚಿದೊಡೇನಯ್ಯ, ಚನ್ನಮಲ್ಲಿಕಾರ್ಜುನ ದೇವ ಕೇಳಯ್ಯ, ಲೋಕದ ಹುಲ್ಲಿ ಹುಟ್ಟಿದ ಬಳಿಕ ಸ್ತುತಿ ನಿಂದೆಗಳು ಬಂದರೆ ಮನದಲ್ಲಿ ತಾ ಕೋಪವ ತಾಳದೆ ಸಮಾಧಾನಿಯಾಗಿರಬೇಕು. ಸೊ ಈ ವಚನ ಕೇಳಿದ ತಕ್ಷಣ ನಿಮಗೆ ಗೊತ್ತಾಗಿರುತ್ತೆ ನಾನಿವತ್ತು ಯಾರ ಬಗ್ಗೆ ಮಾತಾಡ್ತಿದ್ದೀನಿ ಅಂತ. ನಾನಿವತ್ತು ಅಕ್ಕಮಹಾದೇವಿಯವರ ಜನ್ಮಸ್ಥಳ ಆಗಿರ್ತಕ್ಕಂಥ ಉಡುತಡಿ ಅಥವಾ ಉಡುಗಣಿ ಅನ್ನೋ ಒಂದು ಸ್ಥಳದಲ್ಲಿದ್ದೀನಿ. ಈ ಉಡುಗಣಿ ಹೆಂಗೆ ರೇ ಹೆಂಗೆ ರೀಚ್ ಆಗಬೇಕಪ್ಪ ಅಂದರೆ, ಇದು ಶಿಕಾರಿಪುರದಿಂದ ಸುಮಾರು ಹದಿನೈದು ಕಿಲೋಮೀಟ್ರ್ ಆಗುತ್ತೆ, ಶಿರಾಳಕೊಪ್ಪದಿಂದ ಸುಮಾರು ಐದು ಕಿಲೋಮೀಟ್ರ್ ಆಗುತ್ತೆ, ಶಿವಮೊಗ್ಗ ಜಿಲ್ಲೆಗೆ ಇದು ಸೇರುತ್ತೆ. ಈ ನಿಮಗೆ ಕಾಣಿಸ್ತಾ ಇದೆ ಅಕ್ಕಮಹಾದೇವಿಯವರ ಒಂದು ದೊಡ್ಡ ಸ್ಟ್ಯಾಚು. ಇದಿನ್ನೂ ಕನ್ಸ್ಟ್ರಕ್ಷನಲ್ಲೇ ಇದೆ, ಇನ್ನೂ ಕಂಪ್ಲೀಟ್ ಆಗಿಲ್ಲ, ಅಂಡರ್ ಪ್ರೋಗ್ರೆಸ್ಸಲ್ಲಿದೆ. ಅದು ಇದು ತುಂಬ ಇಂಪ್ರೂವ್ಮೆಂಟ್ಸ್ ಮಾಡ್ತಾ ಇದ್ದಾರೆ. ಸೊ ನೀವು ಇಲ್ಲಿ ಆನ್ the way ಯಾವಾಗಾರು ಬಂದರೆ ನೋಡ್ಕೊಂಡು ಹೋಗ್ಬೋದು, ಚೆನ್ನಾಗಿದೆ. ಸದ್ಯದ ಮಟ್ಟಿಗೆ ಇಲ್ಲೇನೂ ಎಂಟ್ರೆನ್ಸ್ ಫೀಸ್ ಇಲ್ಲ, ಫ್ಯೂಚರಲ್ಲಿ ಮಾಡ್ಬೋದೇನೋ. ಅಕ್ಕಮಹಾದೇವಿಯರ ಹುಟ್ಟಿದ ಸ್ಥಳ ಆಗಿರ್ತಕ್ಕಂಥ ಅವರ ಒಂದು ಸವಿ ನೆನಪಿಗೋಸ್ಕರ ಈ ಒಂದು ಸ್ಥಳದಲ್ಲಿ ಒಂದು ಚಿಕ್ಕದಾಗಿ ಕೋಟೆ ಕಟ್ಟಿದ್ದಾರೆ. ಆಮೇಲೆ ದೊಡ್ಡದಾಗಿ ಅಕ್ಕಮಹಾದೇವಿಯವರ ಒಂದು ಮೂರ್ತಿ ಕಾಣಿಸ್ತಾ ಇದೆ ನೋಡಿ, ಇದೆ ಅಕ್ಕಮಹಾದೇವಿಯ ಮೂರ್ತಿ ಇದೆ. ಆಮೇಲೆ ಅಲ್ಲೊಂದು ಗುಹೆ ಥರ ಇದೆ. ಆಮೇಲೆ ಚನ್ನಮಲ್ಲಿಕಾರ್ಜುನ ದೇವ ಅವರ ದೇವಸ್ಥಾನ ಕೂಡ ಇಲ್ಲಿದೆ. ಅಕ್ಕಮಹಾದೇವರಿಗೂ ಅಕ್ಕಮಹಾದೇವಿಯವರು ಸುಮಾರು ಹನ್ನೆರಡನೇ ಶತಮಾನದಲ್ಲಿ ಇದ್ದರು ಅನ್ನೋದು ನಮಗೆಲ್ಲ ಗೊತ್ತೇ ಇದೆ. ಇವರ ಕೆಲವೊಂದು ವಚನಗಳು ತುಂಬ ಖ್ಯಾತಿಯನ್ನು ಕೂಡ ಬಂದಿದೆ. ಇಲ್ಲಿ ನೋಡಿ ಕಾಣಿಸ್ತಾ ಇದೆ, ಇಲ್ಲೊಂಥರ ನೀರಿದೆ. ಮೋಸ್ಟ್ಲಿ ಫ್ಯೂಚರಲ್ಲಿ ಬೋಟಿಂಗ್ ಆ ಥರ ಏನೋ ಮಾಡ್ಬೋದೇನೋ, ಬಟ್ ಇನ್ನೂ ಓಪನ್ ಯಾವುದೇ ರೀತಿ ಬೋಟಿಂಗ್ ಏನು ನಡೀತಾ ಇಲ್ಲ. ಇಲ್ಲಿ ನೀರು ಬಿಟ್ಟಿದ್ದಾರೆ, ಇನ್ನೂ ಏನು ಆ್ಯಕ್ಟಿವಿಟೀಸ್ ಏನು ಇಲ್ಲಿ ನಡೀತಾ ಇಲ್ಲ. ಎದುರುಗಡೆ ಕಾಣಿಸ್ತಾ ಇರೋದೇ ಗುಹೆ. ಆ ಕಡೆ ಒಂದು ದೊಡ್ಡದು ಅಕ್ಕಮಹಾದೇವಿಯವರ ಒಂದು ಸ್ಟ್ಯಾಚು ಇದೆ, ಮೂರ್ತಿ ಇದೆ. ಈ ಕಡೆ ಚನ್ನಮಲ್ಲಿಕಾರ್ಜುನ ದೇವರ ದೇವಸ್ಥಾನ ಇದೆ. ಹಾಗೆ ಇನ್ನೊಂದೆರಡು ವಚನ ಹೇಳ್ಬಿಡ್ತೀನಿ ಅಕ್ಕಮಹಾದೇವಿಯವ್ರದ್ದು. ಒಬ್ಬಂಗೆ ಇಹ ಉಂಟು, ಒಬ್ಬಂಗೆ ಪರ ಉಂಟು, ಒಬ್ಬಂಗೆ ಇಹವೆರಡೂ ಇಲ್ಲ, ಚನ್ನಮಲ್ಲಿಕಾರ್ಜುನ ದೇವರ ಶರಣರಿಗೆ ಇಹವೆರಡೂ ಉಂಟು.
ಇನ್ನೊಂದು ಹೇಳ್ತಾ ಇದ್ದೀನಿ. ಆವ ವಿದ್ಯೆ ಕಲಿತರೇನು ಸಾವ ವಿದ್ಯೆ ಮಾರಣದಕ್ಕ, ಆಶನವ ತೊರೆದಡೇನು ವ್ಯಸನವ ಮರೆದಡೇನು, ಉಸಿರ ಹಿಡಿದಡೇನು ಬಸಿರ ಕಟ್ಟಿದರೇನು, ಚನ್ನಮಲ್ಲಿಕಾರ್ಜುನ ದೇವ ನೆಲದಳವಾರನಾದಡೆ ಕಳ್ಳನೆಲ್ಲ ಆಗುವೆ. ಇವರ ವಚನಗಳು ಈ ರೀತಿ ಇದೆ. ಈಗ ನೀವು ನೋಡ್ತಾ ಇದ್ದೀರಾ ಫಾಲ್ಸ್ನ. ಇಲ್ಲಿ ಕುತ್ಕೊಳೋದಕ್ಕೆ ವ್ಯವಸ್ಥೆ ಮಾಡಿದ್ದಾರೆ. ಈಗ ನಾನು ಗುಹೆ ಒಳಗಡೆ ಹೋಗ್ತಾ ಇದ್ದೀನಿ. ಎದುರುಗಡೆ ಕಾಣಿಸ್ತಾ ಇರೋದೇ ಚನ್ನಮಲ್ಲಿಕಾರ್ಜುನ ದೇವರ ದೇವಸ್ಥಾನ. ಈ ಚನ್ನಮಲ್ಲಿಕಾರ್ಜುನ ದೇವನ ಇವರ ಅಂಕಿತ ನಾಮ ಕೂಡ ಆಗಿದೆ. ಗುಹೆ ಒಳಗೆ ಹೋಗೋಣ. ಗುಹೆ ಓಪನ್ ಹಾಂ ಓಪನ್ ಇದೆ, but still under construction, close ಆಗಿದೆ, ಸಾರಿ. ನೀವು ಸ್ವಲ್ಪ ದಿನ ಬಿಟ್ಟು ಬಂದರೆ ಮೋಸ್ಟ್ಲಿ ಇದು ಓಪನ್ ಆಗಿರುತ್ತೆ, ಕನ್ಸ್ಟ್ರಕ್ಷನ್ ಎಲ್ಲ ಕಂಪ್ಲೀಟ್ ಆದಾಗ. ಸದ್ಯದ ಮಟ್ಟಿಗೆ ಏನೂ ಓಪನ್ ಆಗಿಲ್ಲ. ಬಟ್ ದೇವಸ್ಥಾನ ಇದೆ, ದೇವಸ್ಥಾನವನ್ನು ನೋಡ್ಕೊಂಬರೋಣ. ಹಾಗೆ ದೇವಸ್ಥಾನಕ್ಕೆ ಹೋಗೋಕ್ಕಿಂತ ಮುಂಚೆ ಇನ್ನೊಂದು ದೇವ್ರ ಬಗ್ಗೆ ಒಂದು ವಚನ ಇದೆ, ಹೇಳ್ಬಿಡ್ತೀನಿ. ನಮಗೆ ನಮ್ಮ ಲಿಂಗದ ಚಿಂತೆ, ನಮಗೆ ನಮ್ಮ ಭಕ್ತರ ಚಿಂತೆ, ನಮಗೆ ನಮ್ಮ ಚನ್ನಮಲ್ಲಿಕಾರ್ಜುನಯ್ಯನ ಚಿಂತೆಯಲ್ಲದೆ ಲೋಕದ ಮಾತು ನಮಗೇತಕಣ್ಣ. ಯಾರ ಬಗ್ಗೆನೂ ಅಂದರೆ ನಮಗೆ ನಿಂದನೆ ಮಾಡೋರ ಬಗ್ಗೆ ಯೋಚನೆ ಮಾಡಬಾರ್ದು, ದೇವರ ಧ್ಯಾನನೇ ಇಂಪಾರ್ಟೆಂಟ್ ಅಂತ ಇದರಲ್ಲಿ ಹೇಳಿದ್ದಾರೆ ಅವರು.
If there's one thing I know for sure, it's that I know nothing.